ಈ ಸಲ ನಿಮ್ಮೆಲ್ಲಾರ್ನೂ ಮೀಟ್ ಮಾಡಿ ನಂಗೆ ತುಂಬಾ ಸಂತೋಷವಾಗಿತ್ತು. ನೆಕ್ಸ್ಟ್ ಟೈಮ್ ಮೀಟ್ ಮಾಡಕ್ಕೆ ಬೇಗ ಬನ್ನಿ.
ನಮಗೂ ತುಂಬ ಖುಷಿ ಆಯಿತು, ಬೇಗ ವಾಪಸ್ ಬರ್ತೀವಿ.
ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಟೀನು ಟಿಂಕು ಹತ್ರ ಹೇಳುತ್ತೆ, ನೋಡಿ, ಮರದ ಕೆಳಗಡೆ ನಮ್ಮ ದೋಣಿ ಇದೆ. ಅದನ್ನ ಯಾರಾದ್ರೂ ಎತ್ಕೊಂಡು ಹೋಗ್ಬಿಡ್ತಾರೆ. ನೀವು ದಯವಿಟ್ಟು ನನ್ ಜೊತೆ ಬನ್ನಿ, ನಾವಿಬ್ರು ಅದನ್ನ ಮೇಲೆ ಆರಾಮಾಗಿ ಎತ್ಕೊಂಡ್ಬರ್ಬೋದು.
ಅರೆ, ಈಗಷ್ಟೇ ನಿಂಗೆ ಸುಸ್ತಾಗಿದೆ, ಮತ್ತೆ ಇದನ್ನು ಎತ್ತಿದ್ರೆ ಇನ್ನೂ ಸುಸ್ತಾಗುತ್ತೆ.
ಟಿಂಕು ಲೇಜಿಯಾಗಿ ಹೀಗನ್ನತ್ತೆ, ನಾನ್ ಟಯರ್ಡ್ ಆಗಿ ಬಂದಿದ್ದೀನಿ, ಆದ್ರೆ ನಿಮ್ಗೆ ಯಾಕೆ ಟಯರ್ಡ್ ಆಗ್ತಿದೆ ರೀ? ಅದರ ಮಾತು ಕೇಳಿ ಕೂಡ ಟಿಂಕುಗೆ ಏನೂ ಬೇಜಾರಾಗಿಲ್ಲ. ಅದು ನನ್ ಕೈಲ್ ಕೆಲ್ಸ ಮಾಡಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಿದ್ದೆ ಮಾಡ್ಬಿಡುತ್ತೆ. ಟೀನು ಕೂಡ ನಿದ್ದೆ ಮಾಡ್ಬಿಡುತ್ತೆ. ತುಂಬಾ ಹೊತ್ತಾಗ್ಬಿಟ್ಟಿರುತ್ತೆ. ಬೆಳಗ್ಗೆ ಅದು ಕಣ್ ತೆಗೆದ್ ನೋಡುತ್ತೆ, ತುಂಬಾ ಜಾಸ್ತಿ ಜೋರಾಗಿ ಮಳೆ ಬರಕ್ ಶುರು ಆಗಿರುತ್ತೆ ಮತ್ತೆ ನೀರು ತುಂಬಾನೇ ಮೇಲೆ ಬಂದ್ಬಿಟ್ಟಿರುತ್ತೆ. ಸ್ವಲ್ಪತ್ತಲ್ಲೇ ಇನ್ನು ನೀರು ಅವರ ಗೂಡಿನ ಹತ್ರ ಬಂದ್ಬಿಡುತ್ತೆ. ಅದನ್ ನೋಡಿ ಮೊಟ್ಟೆಗಳೇನಾಗುತ್ತೋ ಅಂತ ಚಿಂತೆ ಆಗ್ಬಿಟ್ಟಿರುತ್ತೆ.